ನಿಮ್ಗೆ ಓಪನ್ ಚಾಲೆಂಜ್ ಮಾಡಿ ಹೇಳ್ತಾ ಇದ್ದೇನೆ. ಆ ಸ್ಟೂಡೆಂಟ್ ಏನ್ ಬೇಕಾದ ಕೇಳಿ, ಎಲ್ಲ ಎಲ್ಲ ಹೇಳ್ತಾರೆ. ನಾನು ಹೇಳಿದ್ದೇನೆ ಆ ಮಗುಗೆ ಏನಂತ, 40 ಅಂಕದಲ್ಲಿ 39 ತಗೋಬೇಕು. ಅದಕ್ಕೆ ಏನೇ ಟ್ರೈನಿಂಗ್ ಬೇಕಿತ್ತು ಆ ಹೆಣ್ಣು ಮಗುಗೆ ಖಂಡಿತ ನಾವು ಮಾಡಿದ್ದೀವಿ. ನಾಳೆ ನಿಮ್ಮ ರಿಸಲ್ಟ್ ಅಲ್ಲಿ ಬರುತ್ತೆ. ನೀವು ಅದೇ ರೀತಿ ಆಗ್ಬೇಕು ಅಂತಂದ್ರೆ ಒಂದು ಕ್ವಶನ್ ನಿಮ್ಮ ಎದುರುಗಡೆ ಪೋಸ್ ಮಾಡ್ತಾ ಇದ್ದೀನಿ. ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಅಂತ ಕೇಳಿರ್ಬೋದು. ನಿಮ್ಮ ಪ್ರಶ್ನೆ ಪತ್ರಿಕೆಯಲ್ಲಿ ಅದನ್ನ change into reporter speech ಅಂತ ಹೇಳ್ತಾರೆ. 4 ಅಂಕಕ್ಕಿರುತ್ತೆ. 4 ಅಂಕಕ್ಕೆ ಹೋಗೋದು ಬೇಡ, ಬನ್ನಿ ನಿಮ್ಮ ಬೇಸಿಕ್ ಗ್ರಾಮರ್ ಏನಿದೆ ಚೆಕ್ ಮಾಡ್ತಾ ಹೋಗೋಣ. ಬೇಸಿಕ್ ನಿಮಗೆ ಗೊತ್ತಿದೆಯಾ? 8th 9th 10th ಅಲ್ಲಿ ಕಲ್ತಿರುವಂತದ್ದು. ಅದ್ರ ಜೊತೆಗೆ PU English pass ಆಗೋದಕ್ಕೆ ಏನೆಲ್ಲ ಗ್ರಾಮರ್ ಟಾಪಿಕ್ ಬೇಕಲ್ವಾ, ಅದನ್ನ ಲಿಸ್ಟ್ ಕೂಡ ಕೊನೆಯಲ್ಲಿ ಬರ್ಸ್ತೀನಿ. 2 ನಿಮಿಷ ಸೈಲೆಂಟ್ ಆಗಿ ಕೂತ್ ನೋಡ್ಕೊಳ್ಳಿ. ನಿಮ್ಗೆ ಏನ್ ಗೊತ್ತಿದೆ ಏನ್ ಗೊತ್ತಿಲ್ಲ ಅದನ್ನ ಕ್ರಾಸ್ ಚೆಕ್ ಮಾಡ್ಕೊಳ್ಳಿ. ಅದನ್ನ ಕಲಿಸುವಂತ ಕೆಲಸ ಮೇಡಮ್ ರಾವ್ಜಿ ಮೇಡಮ್ ಇದ್ದಾರೆ. ಅದ್ರ ಜೊತೆಗೆ ನಾವು ಇಂಗ್ಲಿಷ್ ಗ್ರಾಮರ್ ಒಂದು ವರ್ಕ್ಶಾಪ್ ನಿಮ್ಮಲ್ಲಿ ಮಾಡ್ಕೊಡ್ತಾ ಇದ್ದೀವಿ. ಅದೇನು ಅಂತ ಗಮನಿಸೋಣ. ವಿದ್ಯಾರ್ಥಿಗಳ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಅಂತ ಹೇಳಿದೆ. ಇದನ್ನ ರಿಪೋರ್ಟರ್ ಟು ರಿಪೋರ್ಟೆಡ್ ಸ್ಪೀಚ್ ಅಂತ ಹೇಳ್ತಾರೆ. ಬೇಕಾಗಿರೋರು ಬರ್ಕೋಬಹುದು. ಇಲ್ಲಿ ನಿಮ್ಮ ಪೆನ್ನು ಕೈ ನೋಟ್ಬುಕ್ ಮಾತಾಡಬೇಕು, ಬಾಯಿ ಎಲ್ಲ. Thank you so much. ಮೊದಲನೇ ವಾಕ್ಯ ಮಾತಾಡಬೇಡಿ. ರವಿ ಸೈಡ್ ಅಂತ ಇದೆ. ಇದರ ಅರ್ಥ ರವಿ ಹೇಳ್ದ ಅಂತ. ನಿಮ್ಮ ಹತ್ರ ಏನಿದೆ ಅಂತ ಗಮನಿಸ್ಕೊಳ್ಳಿ. ಇಲ್ಲಿ ಯಾರು ಗ್ರಾಮರ್ ಎಕ್ಸ್ಪರ್ಟ್ ಇದ್ದೀರಾ, I expect you to stand up and answer. ಅಲ್ಲಿ ನೀವು ಆನ್ಸರ್ ಕೂಡ ಹೇಳ್ಬೋದು. 4 ಅಂಕದ ಪ್ರಶ್ನೆಗೆ ಒಂದು ಮಾಹಿತಿ ಕೊಡ್ತಾ ಇದ್ದೇನೆ. ವಾಕ್ಯ ಬಂದು ರವಿ ಸೈಡ್ ಮುಂದುವರೆದಂತೆ ಹೀಗೆ ಹೇಳ್ತಾರೆ, I am a doctor ಅಂತ. ಫಸ್ಟ್ ಗಮನಿಸಿ, ಆಮೇಲೆ ಬರ್ಕೊಳ್ಳಿ, ಬರದಾದ್ಮೇಲೆ ಬರ್ಕೊಳ್ಳಿ. ನನ್ನ ವಾಯ್ಸ್ ಎಲ್ರಿಗೂ ಕೇಳಿಸ್ತಾ ಇದೆ ಕೊನೆಯವರೆಗೂ? Say yes or no. Thank you so much. ವಿದ್ಯಾರ್ಥಿಗಳ ನಿಮ್ಮ ಎದುರುಗಡೆ ಗ್ರಾಮರ್ ರಿಲೇಟೆಡ್ ಇರುವಂತ 4 ಅಂಕ ಒಂದು ಪ್ರಶ್ನೆ ಕೊಟ್ಟಿದ್ದೇನೆ. ಏನಿದೆ ಗೊತ್ತಾ ಪ್ರಶ್ನೆ ಬಂದು, Ravi said I am a doctor. ಯಾರು ಕೊನೆಯಲ್ಲಿ ಕೇಳಿಸ್ತಾ ಇಲ್ಲ ಕೇಳಿಸ್ಕೊಳ್ಳಿ. Ravi said comma double inverted ಕಾಮದಲ್ಲಿ I am a doctor ಅಂತ. ಸೈಲೆಂಟ್ ಆಗಿರ್ಬೇಕು. ವಿದ್ಯಾರ್ಥಿಗಳ ಪ್ರಶ್ನೆ ಕೇಳ್ತಾ ಇದ್ದೀನಿ, ಇನ್ನೊಂದ್ಸರಿ ಗಮನಿಸ್ಕೊಳ್ಳಿ. Ravi said I am a doctor ಅಂತ ಇದೆ, ರೈಟ್? ಓಕೆ ಸರ್ ಬನ್ನಿ. Yes please. Ravi said I am a doctor ಅಂತ ಪ್ರಶ್ನೆ ಕೇಳ್ತೀನಿ ನೋಡಿ ಹೇಗೆ ಓದ್ಬೇಕು ಅಂತ. ಪ್ರಶ್ನೆ who said? ಸರಿಯಾಗಿ ಕೇಳಿಸ್ಬೇಕು. ಇನ್ನೊಂದ್ಸರಿ ಪ್ರಶ್ನೆ ಓದ್ತಾ ಇದ್ದೀನಿ ನಿಮ್ಗೋಸ್ಕರ, ಕರೆಕ್ಟ್ ಆಗಿ ಗಮನಿಸಿ. Ravi said I am a doctor ಅಂತ ಪ್ರಶ್ನೆ. ಡೈರೆಕ್ಟ್ ಸ್ಪೀಚ್ ಅಲ್ಲಿ ಇದೆ, ಇಂಡೈರೆಕ್ಟ್ ಸ್ಪೀಚ್ ಮಾಡಿ ಅಂತ ಹೇಳಿದ್ದಾರೆ. ಪ್ರಶ್ನೆ ಕೇಳಿ, who said? Ravi English ಅಲ್ಲಿ ಏನ್ ಹೇಳ್ದ? ಇನ್ನೊಂದ್ಸರಿ ಹೇಳಿ. ಎಕ್ಸಲೆಂಟ್. ಈ ಪ್ರಶ್ನೆಯಲ್ಲಿ ಫಸ್ಟ್ ಸ್ಟೆಮ್ ಮೀನಿಂಗ್ ಅರ್ಥ ಮಾಡ್ಕೋಬೇಕು. ಈ ವಾಕ್ಯವನ್ನು ಹೇಗೆ ಗಮನಿಸಬೇಕು ಅಂದ್ರೆ 4 ಅಂಕದ ಪ್ರಶ್ನೆ. Who said ಅಂದ್ರೆ ರವಿ ಸೆಡ್ ಅಂದ್ರಲ್ವಾ, ಇದನ್ನ ಬಿಟ್ಬಿಡಿ. ರವಿ ಏನ್ ಹೇಳ್ದ? ಇಲ್ಲಿ ಡಬಲ್ ಇಂವರ್ಟೆಡ್ ಕಾಮದಲ್ಲಿ ಕೊಟ್ಟಿದ್ದಾರೆ ನೋಡಿ, ಏನಂತ? I am a doctor ಅಲ್ವಾ? ಇದನ್ನ ನಿಮ್ ಮೈಂಡ್ ಅಲ್ಲಿ ಇಟ್ಕೋಬೇಕು.
ಈ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಡಬಲ್ ಇಂಟೆಡ್ ಕಾಮದಲ್ಲಿ ಹೇಳಿದ್ದಲ್ವಾ, ಇದನ್ನ ನಾಲ್ಕು ರೀತಿ ಕೇಳ್ತಾರೆ. ನೀವು ಕೇಳಿರ್ತೀರಾ, ಸಾದಾ ವಾಕ್ಯ ಅಂತ ಕೇಳಿದ್ದೀರಾ? Yes or no? ಪ್ರಶ್ನೆ ಕೇಳುವಾಗ ವಾಯ್ಸ್ ಬರಬೇಕು. ಸಾದಾ ವಾಕ್ಯ ಕೇಳಿದ್ದೀರಾ ಇಲ್ವಾ? ಅದನ್ನ ಇಂಗ್ಲಿಷ್ ಅಲ್ಲಿ ಮೂರ್ ರೀತಿ ಹೆಸರು ಹೇಳ್ತಾರೆ. ಡಿಕ್ಲೇರೇಟಿವ್ ಸೆಂಟೆನ್ಸ್ ಅಂದ್ರು ಸಾದಾ ವಾಕ್ಯ, ಅಸರ್ಟಿವ್ ಸೆಂಟೆನ್ಸ್ ಅಂದ್ರು ಸಾದಾ ವಾಕ್ಯ, ಸಿಂಪಲ್ ಸೆಂಟೆನ್ಸ್ ಅಂದ್ರು ಕೂಡ ಸಾದಾ ವಾಕ್ಯ. ಕೊಟ್ಟಿರೋ ಪ್ರಶ್ನೆಯಲ್ಲಿ ಆ ಡಬಲ್ ಇಂಟೆಡ್ ಕಾಮದಲ್ಲಿ ಸಾದಾ ವಾಕ್ಯ ಇದೆಯಾ ಅಂತ ಚೆಕ್ ಮಾಡಬೇಕು, ಅಥವಾ ಪ್ರಶ್ನಾರ್ಥಕ ವಾಕ್ಯ ಇದೆಯಾ, ಅಥವಾ ಆಜ್ಞೆ ಇದೆಯಾ, ಅಥವಾ ವಿನಂತಿ ಇದೆಯಾ, ಅಥವಾ ಉದ್ಗಾರ ವಾಚಕ ಅಂತ. ಹಿಂಗ್ ಹೇಳಿದ್ರೆ ನಿಮಗೆ ಗೊತ್ತಾಗೋದಿಲ್ಲ. ಆದ್ರೂ ಕೇಳ್ತಾ ಇದ್ದೇನೆ, Ravi said I am a doctor ಅಲ್ವಾ? I am a doctor, ಇದು ಸಾದಾ ವಾಕ್ಯ ಹೌದಾ ಅಲ್ವಾ? ಎಷ್ಟು ಜನರಿಗೆ ಹೌದು ಅನ್ನಿಸ್ತಾ ಇದೆ? ಕೈ ಎತ್ತಿ. ಅಂದ್ರೆ ಮ್ಯಾಕ್ಸಿಮಮ್ ಇಷ್ಟು ಜನರಿಗೆ ಗೊತ್ತಿದೆ ಅಂತ. ಇನ್ನು ವಿಷಯಕ್ಕೆ ಬರ್ತೇನೆ ವಿದ್ಯಾರ್ಥಿಗಳೇ. ಸಾದಾ ವಾಕ್ಯವನ್ನು ಹೆಂಗ್ ಕಂಡುಹಿಡಬೇಕು ಅಂತಂದ್ರೆ, ಅದರಲ್ಲಿ ಯಾವುದೇ ಕ್ವಶನ್ ಮಾರ್ಕ್ ಪ್ರಶ್ನೆ ಇರೋದಿಲ್ಲ, ಅದರಲ್ಲಿ ಯಾವುದು ಎಕ್ಸ್ಕ್ಲಾಮೇಶನ್ ಉದ್ಗಾರ ವಾಚಕ ಇರೋದಿಲ್ಲ, ಅದರಲ್ಲಿ ಯಾವುದು ಆಜ್ಞೆ ಇರೋದಿಲ್ಲ, ವಿನಂತಿ ಇರೋದಿಲ್ಲ. ಕ್ವಶನ್ ಮಾರ್ಕ್ ಇದೆಯಾ? ಉದ್ಗಾರ ವಾಚಕ ಇದೆಯಾ? ಹಾಗಾದ್ರೆ ಇದು ಸಾದಾ ವಾಕ್ಯ. ಇದನ್ನ ಡೈರೆಕ್ಟ್ ಇಂದ ಇಂಡೈರೆಕ್ಟ್ ಸ್ಪೀಚ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಒಂದು ಫಾರ್ಮುಲಾ ಇದೆ. ಆ ಫಾರ್ಮುಲಾ ಟೆನ್ಸ್ ಕಲಿತಾದ್ಮೇಲೆ ಆಮೇಲೆ ಗೊತ್ತಾಗುವಂತದ್ದು. ಒಂದು ವಿಷಯ ಹೇಳ್ತೇನೆ ನೋಡಿ, who said ಇದು ಸಾದಾ ವಾಕ್ಯ ಅಲ್ವಾ? ಸಾದಾ ವಾಕ್ಯ ಇದ್ದಾಗ ನಿಮ್ಗೆ ಎರಡು ಆಪ್ಷನ್ ಇದೆ ವಿದ್ಯಾರ್ಥಿಗಳೇ. ಆನ್ಸರ್ ಬರೆಯುವಾಗ ಸೆಡ್ ಅಂತಾನು ಬರಿಬಹುದು ಅಥವಾ ಟೋಲ್ಡ್ ಅಂತ ಬರಿಬಹುದು. ಇದು ನಿಮಗೆ ಮೇಡಮ್ ಹೇಳ್ಕೊಡ್ತಾರೆ, ನಾವು ಬಂದಾಗ ನಾವು ಹೇಳ್ಕೊಡ್ತೀವಿ. 4 ಅಂಕದ ಪ್ರಶ್ನೆ. ಪ್ರತಿದಿನ ಕಾಲೇಜಿಗೆ ಬರ್ತೀವಿ, ಸ್ಕೂಲಲ್ಲಿ 8th 9th 10th pass ಮಾಡಿದೀರಾ, ಆದ್ರೂ ನಮಗೆ ಟೆನ್ಸ್ ಬರ್ತಾ ಇಲ್ಲ ಅಂತಂದ್ರೆ ನಮ್ಮ ಫ್ಯೂಚರ್ ಡೋಲಾಯಮಾನ ಅಂತ. ಅವಕಾಶ ಸಿಕ್ಕಾಗ, ಒಳ್ಳೆ ಟೀಚರ್ ಸಿಕ್ಕಾಗ ಅದ್ ಏನ್ ಕಳಿಸ್ಕೊಡ್ತಾರೆ, ಶ್ರದ್ಧೆಯಿಂದ ಕಲಿಬೇಕು. ಆ ಶ್ರದ್ಧೆಯನ್ನ ನಿಮ್ಮ ಎಕ್ಸಾಮ್ ಅಲ್ಲಿ ಏನ್ ಬರೀತೀರಲ್ವಾ, ಅಲ್ಲಿ ನಿಮ್ಮ ಅಂಕ ಮಾರ್ಕ್ಸ್ ರೂಪದಲ್ಲಿ ಬರ್ತದೆ. PUC second ಇದ್ದೀರಾ, ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನ ಕಾಲೇಜಿಗೆ ಕಳ್ಸೋದಕ್ಕೆ ಮನೆ ಪರಿಸ್ಥಿತಿ ಏನಿದೆ ಒಂದ್ಸರಿ ಜ್ಞಾಪಿಸ್ಕೊಳ್ಳಿ. ನಿಮ್ಮ ಶಿಕ್ಷಣದ ಮಹತ್ವ ನಿಮ್ಗೆ ಗೊತ್ತಾಗ್ತದೆ. ಎಷ್ಟೋ ಜನರಿಗೆ ಊಟದ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿರ್ತದೆ. ನಿಮ್ಮ ಫೀಸ್ ನ ಹೊಂದಿಸ್ಬೇಕು ಅಂತಂದ್ರೆ ಎಷ್ಟೋ ಕಷ್ಟ ಪಡ್ತಿರ್ತಾರೆ. ಅವರು 3 ಹೊತ್ತು ಊಟ ಮಾಡೋದನ್ನ 2 ಹೊತ್ತು ಊಟ ಮಾಡಿ ತಗೊಂಬಂದು ನಿಮ್ಗೆ ಕಳಿಸ್ತಾ ಇರ್ತಾರೆ. ಎಷ್ಟೋ ಜನ ಸಾಲ ಸೋಲ ಮಾಡಿ ತಗೊಂಬಂದು ತೋರಿಸ್ತಿರ್ತಾರೆ. ಹಾಗಾದ್ರೆ ನಾವು ತಂದೆ ತಾಯಿಗೆ ಮೋಸ ಮಾಡ್ತಿದ್ದವ ಅಥವಾ ಸರಿಯಾಗಿ ಕಲಿತಿದ್ದೇವ ಅನ್ನೋದನ್ನ ಇವತ್ತು ನೀವು ಜ್ಞಾಪಿಸ್ಕೋಬೇಕಾಗ್ತದೆ. ನಿಜವಾಗ್ಲೂ ನಿಮ್ಮ ಎದುರಿಗೆ ಒಬ್ಬ ಒಳ್ಳೆ ಶಿಕ್ಷಕ ಶಿಕ್ಷಕಿ ಬಂದಿದ್ದಾರೆ ಅಂತಂದ್ರೆ ನಿಮ್ಮ ಫೋಕಸ್ ಎದರ ಮೇಲೆ ಇರಬೇಕು? ಶಿಕ್ಷಣದ ಮೇಲೆ. ಇವತ್ತೇನೋ ಹೊಸದು ಕಲಿಯಕ್ ಸಿಗ್ತಾ ಇದೆ, ಅದನ್ನ ಕಲ್ತ್ಕೋಬೇಕು ಇವತ್ತು, ಅದನ್ನ ನಾನು ಎಜುಕೇಶನ್ ಅಲ್ಲಿ ಬಳಸ್ಬೇಕು. ವಿದ್ಯಾರ್ಥಿಗಳು, ಈ ಟಾಪಿಕ್ ಏನ್ ಹೇಳ್ತಾ ಇದ್ದೀನಲ್ಲ, ನಿಮ್ಮ PUCಗೆ 4 ಅಂಕದಿರ್ಬೋದು. ನಾಳೆ ನೀವು ಅಗ್ನಿವೀರ್ ಪರೀಕ್ಷೆ ಬರೀತಾ ಇದ್ದೀರಾ ಅಂದ್ರೆ 1 ಅಂಕದ ಮಾರ್ಕ್ಸ್.
ಸಪೋಸ್ ನೀವು ಸೆಕೆಂಡ್ PUC pass ಆಗಿ FDC SDC ಬರೀತಾ ಇದ್ದೀರಾ ಅಂದ್ರೆ ಅಲ್ಲೂ ಕೂಡ ಇದೆ ಒಂದು ಮಾರ್ಕ್ಸ್. ನಿಮ್ಮ ಡಿಗ್ರಿ ಆಗಿದೆ, ನೀವು PDO ಗ್ರಾಮ ಲೆಕ್ಕಾಧಿಕಾರಿ ಆಫೀಸ್ಗೆ ಹೆಡ್, ನೀವು PDO exam ಬರೀತಾ ಇದ್ದೀರಾ ಅಂದ್ರೆ ಅಲ್ಲೂ ಕೂಡ ಒಂದು ಮಾರ್ಕ್ಸ್. ಇಲ್ಲ ಸರ್, ನಾನು ಬರೇ PUC second year ಆಗಿದೆ, ನಾ ಬರೇ PUC ಅಷ್ಟ ಮಾತಾಡ್ತಾ ಇಲ್ಲ, ಮುಂದೆ ನಿಮ್ಗೆ ಫ್ಯೂಚರ್ ಏನದ ಎಲ್ಲೆಲ್ಲಿ ಯೂಸ್ ಆಗ್ತದೆ. PUC 100% pass ಆಗೇ ಆಗ್ತೀರಾ, 100% ಕಲಿಸ್ ಕೊಟ್ಟೇ ಕೊಡ್ತೀನಿ. ಅದ್ರ ಜೊತೆಗೆ ಮುಂದೆ ಯಾವ ಅವಕಾಶಗಳಿದ್ದಾವೆ, ಕರಿಯರ್ ಗೈಡೆನ್ಸ್ ಬೇಕಾಗಿದೆ. ಪ್ರತಿ 2 ತಿಂಗಳು 1.5 ತಿಂಗಳಿಗೆ ನಮ್ಮ ಕರ್ನಾಟಕದಲ್ಲಿ ನಮ್ಮದೇ ಮಣ್ಣಿನ ಕನ್ನಡಿಗರಾಗಿರುವಂತಹ ಟೀಚರ್ಸ್ಗಳು ಎಂಜಿನಿಯರಿಂಗ್ ಮಾಡ್ಕೊಂಡಿದ್ದಾರೆ, ಡಿಗ್ರಿ ಆಗಿದೆ, ಮಾಸ್ಟರ್ ಡಿಗ್ರಿ ಆಗಿದೆ, ಅವ್ರ ಟೀಮ್ ಇದೆ. ಆ ಟೀಮ್ ನ ನಿಮ್ ಜೊತೆಗೆ ಕಳ್ಸಕ್ ಕರ್ಕೊಂಡ್ ಬರ್ತೀನಿ. ಇವತ್ತು ನಾನು ನಿಮ್ಮ ಎದುರುಗಡೆ ಇಂಗ್ಲಿಷ್ ಗ್ರಾಮರ್ ಬಗ್ಗೆ ಮಾತಾಡ್ತಿರೋದು, ಸ್ಪೋಕನ್ ಇಂಗ್ಲಿಷ್ ನಾನು ಕಲಿಸಿರುವಂತಹ ವಿದ್ಯಾರ್ಥಿಗಳು ಇಟಲಿ ಹೊರದೇಶಗಳಲ್ಲಿ ಸೆಟ್ಲ್ ಆಗಿದ್ದಾರೆ. ಅವ್ರು ಬೇರೆ ಯಾರು ಅಲ್ಲ, ಕರ್ನಾಟಕದವರೇ, ಗೌರ್ಮೆಂಟ್ ಸ್ಕೂಲಲ್ಲಿ ಕಲ್ತಿರುವಂತವ್ರು, ಕನ್ನಡ ಮಾಧ್ಯಮದವರೇ ಹೋಗಿದ್ದಾರೆ. ಅದಕ್ಕೆ ಕಾರಣ ಏನ್ ಗೊತ್ತಾ? ಇಂಗ್ಲಿಷ್ ಬರೆಯಕ್ ಬರ್ಬೇಕು, ಓದಕ್ ಬರ್ಬೇಕು. ಇವತ್ತು ನೀವು ಸೈನ್ಸ್ ವಿದ್ಯಾರ್ಥಿಗಳು ಇರ್ಬೋದು, ಗಣಿತ ವಿಜ್ಞಾನ ನಿಮ್ಮ ಕಿಂಗ್ ಸಬ್ಜೆಕ್ಟ್ ಆಗಿರ್ಬೋದು. ಆ ಗಣಿತ ವಿಜ್ಞಾನ ಕಿಂಗ್ ಸಬ್ಜೆಕ್ಟ್ ಅನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಇಂಗ್ಲಿಷ್ ಅನ್ನೋ ಕಿಂಗ್ ಸಬ್ಜೆಕ್ಟ್ ಬೇಕೇ ಬೇಕು. ಇದರ ಇಂಪಾರ್ಟೆನ್ಸ್ ಮಾತಾಡ್ತಾ ಇದೆ. ಇದು ಒಂದು ಪ್ರಶ್ನೆ ಇದೆ. ನಾಳೆ ನಿಮಗೆ PDO ಆಗ್ತಾ ಇದ್ದೀರಾ ಅಂತಂದ್ರೆ ಒಂದು ಮಾರ್ಕ್ಸ್ ಅಂಕ ಇವತ್ತೇ ಕಲ್ಕೊಳ್ಳಿ, ನಾಳೆ ಮತ್ತೆ ಓಡಾಡಕ್ ಹೋಗ್ಬೇಡಿ. ಇವತ್ತೊಂದು VO exam ಬರೀತಾ ಇದ್ದೀರಾ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಅಂತ. ಏನದಕ್ಕೆ ಎಜುಕೇಶನ್? ನಿಮ್ ತರ ಸೆಕೆಂಡ್ PUC ಆಗಿರ್ಬೇಕು. ಯಾವುದು? ಕಾಮರ್ಸ್, ಆರ್ಟ್ಸ್, ಸೈನ್ಸ್ ಯಾವುದೇ ಆಗಿರ್ಬೇಕು. ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗ್ಬೇಕಂದ್ರೆ ಸೆಕೆಂಡ್ PU, ಅಲ್ಲೂ ಕೂಡ ಇದು ಒಂದು ಅಂಕದ ಪ್ರಶ್ನೆ. ಇಲ್ಲಿ ನೀವು ಬರೀ PU students ಇರೋದ್ರಿಂದ ನಿಮ್ಮ ಲೆವೆಲ್ ಮಾತಾಡ್ತಾ ಇದ್ದೀನಿ ನಾನು. ಇನ್ನ ಆಫೀಸರ್ ಲೆವೆಲ್ ಮಾತಾಡೋದಾದ್ರೆ, ನೀವು ಡಿಗ್ರಿ ಮಾಡ್ಕೊಳ್ಳೋದಾದ್ರೆ ಸೈನ್ಸ್ ಇರ್ಬೋದು, ಕಾಮರ್ಸ್ ಇರ್ಬೋದು, ಆರ್ಟ್ಸ್ ಇರ್ಬೋದು, ನಿಮ್ಮೊಂದು ಮೇಜರ್ ಸಬ್ಜೆಕ್ಟ್ಸ್ ಬರ್ತವೆ ಡಿಗ್ರಿ ಕಲಿಯುವಾಗ. ಆ ಮೇಜರ್ ಸಬ್ಜೆಕ್ಟ್ಸ್ ಅಲ್ಲಿ ಒಳ್ಳೆ ಸ್ಕೋರ್ ಮಾಡಿ ಮುಂದಿನ ಕರಿಯರ್ ಗೈಡೆನ್ಸ್ ನಮ್ಮ ಟೀಮ್ ಬಂದು ನಿಮ್ಮ ಎದುರುಗಡೆ ಕೊಡುತ್ತೆ. ಸೊ ಈ ಪ್ರಶ್ನೆ ಪ್ರತಿಯೊಂದು ಎಕ್ಸಾಮ್ ಅಲ್ಲಿ ಕೇಳ್ತಾ ಹೋಗ್ಲಾಗುತ್ತೆ. ಇನ್ನೊಂದ್ಸರಿ ಹೇಳಿ, who said? Who said? Ravi English ಅಲ್ಲಿ ಏನ್ ಹೇಳದ? ಇಲ್ಲ, ಐ ಅಂದ್ರೆ ಯಾರು? ರವಿನಾ ನಾನಾ? ಯಾಕೆ ರವಿ? ರವಿ ಹೇಳಿರುವಂತ ಮಾತು. ರವಿ ಹೇಳಿದ್ದಾನೆ, ಏನ್ ಹೇಳಿದ್ದಾನೆ? ತನ್ನ ಬಗ್ಗೆ ಹೇಳ್ತಾ ಇದ್ದಾನೆ, I am a doctor ಅಂತ. ರವಿ ಹೇಳ್ದ, ನಾನು ಒಬ್ಬ ವೈದ್ಯ. ವಿದ್ಯಾರ್ಥಿಗಳೇ, ಈ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಅನ್ನ ಕನ್ನಡದಲ್ಲಿ ನೀವು ಕಲ್ತಿದ್ದೀರ. ಇಂಗ್ಲಿಷ್ ಮೀಡಿಯಂದಲ್ಲಿ, ಕನ್ನಡ ಮೀಡಿಯಂದಲ್ಲಿ ವ್ಯತ್ಯಾಸ ಏನಿಲ್ಲ. ಆಕ್ಟಿವ್ ಪ್ಯಾಸಿವ್ ಅನ್ನ ಕರ್ತರಿ ಕರ್ಮಣಿ ಪ್ರಯೋಗ ಅಂತಿದ್ದೀರಾ. ಆದ್ರೆ ಇಂಗ್ಲಿಷ್ ಅಲ್ಲಿ ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಅನ್ನ ಪ್ರತ್ಯಕ್ಷ ಸಂಭಾಷಣೆ, ಪರೋಕ್ಷ ಸಂಭಾಷಣೆ, ನೇರ ಸಂಭಾಷಣೆ, ನೇರವಲ್ಲದ ಸಂಭಾಷಣೆ ಕನ್ನಡದಲ್ಲಿ ಆಲ್ರೆಡಿ ಕಲ್ತಿದ್ದೀರಾ. ಅದನ್ನೇ ನಾನು ಇಂಗ್ಲಿಷ್ ಅಲ್ಲಿ ಹೇಳ್ತಾ ಇದ್ದೀನಿ. ಇಂಗ್ಲಿಷ್ ಆಕ್ಚುಲಿ ಡಿಫಿಕಲ್ಟ್ ಇಲ್ಲ, ಶ್ರದ್ಧೆಯಿಂದ ಕಲ್ಕೊಳ್ಳಿ, ಟೆನ್ಸಸ್ ಗ್ರಾಮರ್ ಕಲ್ಕೊಳ್ಳಿ. ಟೆನ್ಸಸ್ ಕಲ್ತ್ರೆ ಇವೆಲ್ಲ ಟಾಪಿಕ್ ಗಳು ಈಸಿ ಆಗ್ತವೆ. ನೀವ್ ಹೇಳಿದ್ರಿ who said ಅಂದಾಗ ರವಿ ಸೆಡ್ ಅಂತ. ರವಿ ಏನ್ ಹೇಳ್ದ? I am a ಡಾಕ್ಟರ್ ಅಂತ. ರವಿ ಯಾರ ಬಗ್ಗೆ ಹೇಳ್ತಾ ಇದ್ದಾನೆ? ಇದು ಯಾವ ವಾಕ್ಯ? ಎಕ್ಸಲೆಂಟ್. ಸಾದಾ ವಾಕ್ಯ ಅನ್ನೋದಕ್ಕೆ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತೀರಾ? Declarative sentence, simple sentence, assertive sentence. ಅದರ ಸ್ಟೆಮ್ ಮೀನಿಂಗ್ ನ ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡ್ಕೊಂಡ್ರ ಈಗ ಇಂಡೈರೆಕ್ಟ್ ಸ್ಪೀಚ್ ಬರೀಬೇಕಲ್ವಾ? ಯಾರಿಗೆ ನಿಮ್ಮ ಆನ್ಸರ್ ಗೊತ್ತಿದೆ ನಿಮ್ಮ ನೋಟ್ಬುಕ್ ಅಲ್ಲಿ ಬರೀತಾ ಇರಿ. ಯಾರು ಗೊತ್ತಿಲ್ಲ ಇದನ್ನ ಹೇಗ್ ಬರಿಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೇನೆ. ವಿದ್ಯಾರ್ಥಿಗಳ ಸಾದಾ ವಾಕ್ಯ ಇದ್ದಾಗ ಆನ್ಸರ್ ಬರೆಯುವಾಗ ರವಿ ಸೆಡ್ ಅನ್ನ ಸೇಮ್ ಬರ್ಕೋಬೇಕು, ಅದನ್ನ ಹಾಗೆ ಬರೀಬೇಕು. ರವಿ ಸೆಡ್ ಆದ್ಮೇಲೆ ಇಲ್ಲಿ ಕಾಮ ಇದೆ ನೋಡಿ. ಕಾಮ ಬದಲು ನೀವು ದ್ಯಾಟ್ ಬರೀಲಿಲ್ಲ ಅಂದ್ರೆ ಒಂದ್ ಅಂಕನೂ ಸಿಗೋದಿಲ್ಲ, ಅದು ರೂಲ್ಸ್ ಇದೆ. ಸಾದಾ ವಾಕ್ಯ ಕೊಟ್ಟಾಗ ಯಾರು ಹೇಳಿದ್ರು ರವಿ ಸೈಡ ಬರೀರಿ, ಸೀತಾ ಸೈಡ ಬರೀರಿ. ಇಲ್ಲಿ ಕಾಮ ಬದಲು ಏನ್ ಬರೀಬೇಕು? ದ್ಯಾಟ್ ಬರೀಲೇಬೇಕು. ಅದೇ ನಾವು ಸ್ಪೋಕನ್ ಇಂಗ್ಲಿಷ್ ಕಲಿಸುವಾಗ ಮಾತಾಡುವಾಗ ದ್ಯಾಟ್ ಬಳಸಬಾರ್ದು ಅಂತ ಹೇಳ್ತೀವಿ. ನೀವೆಲ್ಲ ರಿಟರ್ನ್ ಇಂಗ್ಲಿಷ್ ಬರೀತಾ ಇದ್ದೀರಾ, ಶೈಕ್ಷಣಿಕ ಇದರಲ್ಲಿದ್ದೀರಾ, ಅಂದ್ರೆ ನೀವು ಅಕಾಡೆಮಿಕ್ ಅಲ್ಲಿ ಇದ್ದೀರಾ, ಕಾಮ ಬದಲು ದ್ಯಾಟ್ ಬರೀಲೇಬೇಕು. ಐ ಅಂದ್ರೆ ಯಾರು? ರವಿ. ರವಿಗೆ ಸರ್ವನಾಮ ಏನ್ ಬರ್ತದೆ? ಆಪ್ಷನ್ ಕೊಡ್ತೇನೆ. I, we, you, they, he, she, it. ಯಾವ್ದು ಬರುತ್ತೆ ರವಿಗೆ? ಸಪೋಸ್ ಸೀತಾ ಇದ್ರೆ, ಫ್ರೆಂಡ್ಸ್ ಇದ್ರೆ, ಎಕ್ಸಲೆಂಟ್. ಗೊತ್ತಾಗ್ತಿದೆ ಅಲ್ವಾ? ಅದರ ಪ್ರನೌನ್ ಬರಿಬೇಕು. ರವಿ ಸೆಡ್ ಆಯ್ತು, ಕಾಮ ಬದಲು ದ್ಯಾಟ್ ಬರೆದ್ರಿ. ಐ ಅಂದ್ರೆ ಹಿ ಅಂತ ಗೊತ್ತಾಗಿದೆ. ಯಾರಾದ್ರೂ ಗ್ರಾಮರ್ ಕಲ್ತಿದ್ರೆ ಬನ್ನಿಪ್ಪ, ಆಗ್ಲೇ ತುಂಬಾ ಮಾತಾಡ್ತಿದ್ರಲ್ಲ, ಬೇಜಾರೇನಿಲ್ಲ. ಇವತ್ತು ನಿಮ್ಗೊಂದು ಕ್ವಶನ್ ಕೊಡ್ತಾ ಇದ್ದೇನೆ, ಇದರಲ್ಲಿ ಮಾತಾಡಿ. ಆಮ್ ಆರ್ is ಯಾವ ಟೆನ್ಸ್ ಒಳಗೆ ಬರ್ತದ? Present, past, future? Excellent. Present ಅಲ್ಲಿ ನಾಲ್ಕು ಟೆನ್ಸ್ ಇದಾವೆ: simple present, present continuous, present perfect, present perfect continuous. ಈ ನಾಲ್ಕು ಟೆನ್ಸ್ ಅಲ್ಲಿ ಯಾವುದು? ಎಕ್ಸಲೆಂಟ್. ಎಷ್ಟು ಜನರು ಗೊತ್ತು ಪ್ರೆಸೆಂಟ್ ಕಂಟಿನ್ಯೂಸ್ ಅಂತ? ಸೂಪರ್ ಸೂಪರ್, ಗ್ರಾಮರ್ ಗೊತ್ತಿದೆ. ವಿದ್ಯಾರ್ಥಿಗಳೇ, ಡೈರೆಕ್ಟ್ ಸ್ಪೀಚ್ ಅಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಬಂದ್ರೆ ಇಂಡೈರೆಕ್ಟ್ ಯಾವ ಟೆನ್ಸ್ ಚೇಂಜ್ ಮಾಡಬೇಕು? ಪಾಸ್ಟ್. ಎಕ್ಸಲೆಂಟ್. ಹಾಗಾದ್ರೆ ಪಾಸ್ಟ್ ಕಂಟಿನ್ಯೂಸ್ ಅಲ್ಲಿ ಸಹಾಯಕ ಕ್ರಿಯಾಪದಗಳು ಯಾವ್ಯಾವ ಬರ್ತವೆ? ವಾಸ್ ಮತ್ತೆ ವರ್. ಇಲ್ಲಿ ಹಿ ಇದೆ, ಹೀಗೆ ವಾಸ್ ಬರೆಯೋಣ, ವರ್ ಬರೆಯೋಣ? ವರ್ ಯಾಕೆ ಬರಿಬಾರ್ದು? ವರ್ ಅನ್ನ ಬಹುವಚನ ರೂಪ ಇದ್ದಾಗ ಬರೀತಾರೆ. ಇಲ್ಲಿ ಐ ಅನ್ನುವಂಥದ್ದು, ಹಿ ಅನ್ನುವಂಥದ್ದು ಏಕವಚನ ಇದೆ, ಹೀಗಾಗಿ ವಾಸ್ ಬರ್ದಿದ್ದೀರಾ. ರೈಟ್? ಬರದ್ರ? ಇನ್ನೊಂದ್ಸಲ ನೋಡೋಣ. Who said ಬರದಾಯ್ತು. ಕಾಮ ಬದಲು ಐ ಅಂದ್ರೆ ಯಾರದು? ಹಿ ಅಂದ್ರೆ ಸೊ he ಬರ್ದಿದ್ದೀರಾ. ಆಮ್ ಪ್ರೆಸೆಂಟ್ ಕಂಟಿನ್ಯೂಸ್ ಇದು ಯಾವ ಟೆನ್ಸ್ ಚೇಂಜ್ ಮಾಡ್ಬೇಕು? Past continuous. Option ಏನಿದಾವೆ? ವಾಸ್ ಮತ್ತೆ ವರ್. ಹೀಗೆ ವಾಸ್ ಯಾಕೆ ತಗೊಂಡ್ರಿ? ಅದಕ್ಕೆ ಸೂಟೇಬಲ್ ಏಕವಚನ ಇದೆ. ಏನಿದ್ದಾನೆ? ಅ ಡಾಕ್ಟರ್. ಇಷ್ಟು ಬರೆದ್ರೆ ಮುಗಿಯೋದಿಲ್ಲ ವಿದ್ಯಾರ್ಥಿಗಳೇ. ಇಂಡೈರೆಕ್ಟ್ ಸ್ಪೀಚ್ ಅಲ್ಲಿ ಇವೇನು ಡಬಲ್ ಎಂಡೆಡ್ ಕಾಮ ಇದಾವಲ್ಲ, ಇವನ್ನೆಲ್ಲ ರಿಮೂವ್ ಮಾಡಿ ಏನ್ ಮಾಡ್ಬೇಕು ಹೇಳಿ? Full stop.
ರೈಟ್? ಈಗ ಗೊತ್ತಿರೋರು ಆನ್ಸರ್ ಹೇಳಿದ್ರಿ, ರೈಟ್? ಈಗ ಯಾರು ಆನ್ಸರ್ ಹೇಳಿದ್ರಲ್ಲ, ನಿಮ್ಗೆ ಇನ್ನೊಂದು ಕ್ವಶನ್ ಕೇಳ್ತಾ ಇದ್ದೀನಿ, ಅದನ್ನ ಟ್ರೈ ಮಾಡೋಣ. One more sentence. ಯಾರು ಅರ್ಥ ಆಗಿಲ್ಲ ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ, ಬರ್ತಾ ಇದೆ ನಮ್ ಟೀಮ್ ಬರ್ತಾ ಇದೆ. ಪ್ರತಿಯೊಬ್ಬರಿಗೂ ABCD ಆ ಇಂದ ಸ್ಟಾರ್ಟ್ ಮಾಡಿ. ಈ ಸರಿ ಸೆಕೆಂಡ್ PUC ಅಲ್ಲಿ ನನ್ನ ಚಾಲೆಂಜ್ ಏನ್ ಗೊತ್ತಾ? ಎಷ್ಟಪ್ಪ ನಿಮ್ಗೆ ಗ್ರಾಮರ್ ಮಾರ್ಕ್ಸ್? 40. ಅದಕ್ಕೆ ಎಷ್ಟು ಸ್ಕೋರ್ ಮಾಡೋಣ ಪ್ರತಿಯೊಬ್ರು? 39. 40 ಮಾಡೋರು ಮಾಡಿ, ಬೇಡ ಅಂತೇನಿಲ್ಲ. Wait, wait, I attend you, I attend you. 40 ಅಂಕ ಗ್ರಾಮರ್ ಇರುತ್ತೆ, 40 ಅಂಕ ಗದ್ಯ ಪದ್ಯ, ಅದ್ರ ಪೊಯಿಟ್ರಿ ಪ್ರೋಸ್ ಅಂತೀರಾ. 20 ಮಾರ್ಕ್ಸ್ ಇಂಟರ್ನಲ್ಸ್, 65, ಉಳಿದ 40 ಮಾರ್ಕ್ಸ್ ಗ್ರಾಮರ್. ಆ ಗ್ರಾಮರ್ ಅಲ್ಲಿ ಡಿಸ್ಕ್ರಿಪ್ಟಿವ್ ಇರುತ್ತೆ, ಪ್ಲಸ್ ಗ್ರಾಮರ್ ಇರುತ್ತೆ. ಅದನ್ನೇ ನಾನು ಮಾತಾಡ್ತಿರೋದು. ಆ ವಿಷಯಕ್ಕೆ ಆಮೇಲೆ ಬರ್ತೀನಿ, ರೈಟ್? ಇನ್ನೊಂದು ಪ್ರಶ್ನೆ ಕೊಡ್ತಾ ಇದ್ದೀನಿ, ಅದಕ್ಕೆ ಆನ್ಸರ್ ಮಾಡಿ. ವಾಕ್ಯ 2 ಬರ್ಕೋಬಹುದು, ಯಾರು ಗೊತ್ತಿದೆ ಟ್ರೈ ಮಾಡಿ ನಂಗೆ ಆನ್ಸರ್ ಹೇಳ್ಬೇಕು. ಬರ್ಕೊಳ್ಳಿ. She said, question, write on she said, comma. ಬರೆದ್ರ? ಪ್ರಶ್ನೆ ನೋಡಿ. When did you come? Question mark. Question ಬರ್ಕೊಳ್ಳಿ. He said, comma, double inverted ಕಾಮಾದಲ್ಲಿ when did you come? Right? ವಿದ್ಯಾರ್ಥಿಗಳೇ, ಸಾದಾ ವಾಕ್ಯ ಇದೆಯಾ? ಇಲ್ಲ. ಯಾವ ವಾಕ್ಯ ಇದೆ? ಪ್ರಶ್ನಾರ್ಥಕ. ಪ್ರಶ್ನಾರ್ಥಕ ಅನ್ನೋದಕ್ಕೆ ಇಂಗ್ಲಿಷ್ ಅಲ್ಲಿ ಏನ್ ಹೇಳ್ತೀರಾ? ಇಂಟ್ರೋಗೇಟಿವ್ ಸೆಂಟೆನ್ಸ್ ಅಂತೀರ, ಕ್ವಶನಿಂಗ್ ಸೆಂಟೆನ್ಸ್. ಈ ಕ್ವಶನಿಂಗ್ ಸೆಂಟೆನ್ಸ್ ಅಲ್ಲಿ ಎರಡು ವಿಧ ಇದಾವೆ. ಯಾರಾದ್ರೂ ಗೊತ್ತಿದ್ದವ್ರು ಹೇಳ್ತೀರಾ? ನಾನು ಹೇಳ್ತೀನಿ. ಜನರಲ್ ಕ್ವಶನ್ ಅಂತ ಕೇಳಿದೀರಾ? ಎಸ್. ಹೇಗ್ ಗೊತ್ತಾಗುತ್ತೆ ಜನರಲ್ ಕ್ವಶನ್ ಅಂತ? ಹೇಳ್ತೀನಿ ಕೇಳಿ. WH words ಗಳು ಬಂದ್ರೆ ಮೀನಿಂಗ್ ಹೇಳ್ತಾ ಹೋಗ್ರಿ. WH words ಹೇಳ್ಬಿಡ್ತೀನಿ, ಮೀನಿಂಗ್ ಹೇಳ್ಬೇಕು. What, where, where, when, why, how, how many, how much. How many, how much ಗೆ ವ್ಯತ್ಯಾಸ. How many ಅಂದ್ರೆ ಏನು? ಎನ್ಸಕ್ಕಾಗತ್ತೆ, ಕೌಂಟಬಲ್. How much ಅಂದ್ರೆ ಅನ್ಕೌಂಟಬಲ್ ಅಲ್ಲ, ನಾನ್ ಕೌಂಟಬಲ್ ನೌನ್, ಎನ್ಸಕ್ಕಾಗೋದಿಲ್ಲ. ಇದರಲ್ಲಿ when did you come ಅಂತ ಇದೆ. ವೆನ್ ಅನ್ನೋ ಪದ WH word ಇದ್ರೆ ಇದರ ಜನರಲ್ ಕ್ವಶನ್ ಅಂತ ಹೇಳ್ತಾರೆ, ರೈಟ್? ಇದನ್ನ ಹೇಗ್ ಮಾಡ್ಬೇಕು ಅಂತ ಪ್ರಶ್ನೆ ನಾನು ಬರೀತಾ ಹೋಗ್ತೇನೆ. Who said? She ಆದ್ಮೇಲೆ ಏನ್ ಬರೆಯೋಣ? ಕ್ವಶನ್ ಮಾರ್ಕ್ ಅಂದ್ರೆ ಸೇಡ್ ಬರೋದಿಲ್ಲ ಇಲ್ಲಿ, ಆಸ್ಕ್ಡ್ ಅಂತ.
ನೋಡ್ರಿ, ಸಾದಾ ವಾಕ್ಯ ಇದ್ದಾಗ ಸೆಡ್ ಬರೆದ್ರಿ, ಕಾಮ ಬರೆದು ದ್ಯಾಟ್ ಬರೆದ್ರಿ. ಪ್ರಶ್ನಾರ್ಥಕ ವಾಕ್ಯ ಇದ್ದಾಗ ಶಿ ಬರೆದು ಕ್ವಶನ್ ಇರೋದ್ರಿಂದ ಆಸ್ಕ್ಡ್ ಅಂತ ಬರೆದ್ರಿ. ಹೀಗೆ ನಾಲ್ಕು ವಿಧದ ಸೆಂಟೆನ್ಸ್ಗಳಿದೆ. ಇದು ನಿಮಗೆ 4 ಮಾರ್ಕ್ಸಿನ ಕ್ವಶನ್ ಕಲೀಲೇಬೇಕು. ಇದರ ಆನ್ಸರ್ ಬರೆದು ಇದನ್ನ ಹೇಗೆ ಕಲಿಬೇಕು, ಏನ್ ಬೇಕು ಅನ್ನೋದು ಹೇಳ್ತೀನಿ. She asked when ಇದೆ ಅಲ್ವಾ, ಅದನ್ನ ಹಾಗೆ ವೆನ್ ವರೆಗೂ ಹಾಗೆ ಬರ್ಕೋಬೇಕು. Did you ಇದೆಯಲ್ಲ, ಯುನ ಈ ಕಡೆ ತಗೋಬೇಕು, ಡಿಡ್ ನ ಟೆನ್ಸ್ ಚೇಂಜ್ ಮಾಡಿ ಆ ಕಡೆ ಕಳಿಸ್ಬೇಕು, ರೈಟ್? ಈಗ she said when did you come. ಯಾರೋ ಒಬ್ರು ನನಗ್ ಕೇಳಿದ್ರು ಏನಂತ, when did you come ಅಂತ. ಹಾಗಾದ್ರೆ ಯು ಅಂದ್ರೆ ಯಾರು? ಯಾರು ಪ್ರಶ್ನೆ ಓದ್ತಾ ಇದ್ದೀರಲ್ಲ ನೀವು, ನಾನು ಅಂತ ಅನ್ಕೋಬೇಕು. ಅರ್ಥ ಆಗ್ತಿದ್ಯಾ? ನೋಡಿ, she asked when, did ಬದಲು ಟೆನ್ಸ್ ಚೇಂಜ್ ಮಾಡಲ್ಲ ಹಾಕೋಣ. ಯು ಅಂದ್ರೆ ನಾನು ಅಲ್ವಾ, ಇದನ್ನ ಐ ಅಂತ ಇಲ್ಲಿ ಬರ್ಕೊಳ್ತೀನಿ. ವಿದ್ಯಾರ್ಥಿಗಳೇ, ಡಿಡ್ ಯಾವ ಟೆನ್ಸ್ ಇದು? ಪಾಸ್ಟ್ ಟೆನ್ಸ್ ಅಲ್ಲಿ ಯಾವುದು? ಎಷ್ಟು ಜನರಿಗೆ ಗೊತ್ತು? Very good. Simple past ಇದ್ರೆ ಯಾವ ಟೆನ್ಸ್ ಚೇಂಜ್ ಮಾಡ್ತೀರಾ? ಪಾಸ್ಟ್ ಪರ್ಫೆಕ್ಟ್ ಅಲ್ಲಿ ಹೆಲ್ಪಿಂಗ್ ವರ್ಬ್ ಏನ್ ಬರುತ್ತೆ? ಹ್ಯಾಡ್. ವರ್ಬ್ ಏನ್ ಬರ್ತದೆ? V3 ಅಲ್ವಾ? ಅದು ನೀವೇನ್ ಹೇಳ್ತೀರಾ? ಪಾಸ್ಟ್ ಪಾರ್ಟಿಸಿಪಲ್ ಅಂತೀರಾ. ಹಾಗಾದ್ರೆ ಏನ್ ಮಾಡ್ಬೇಕು? She asked when I did ಬದಲು ಏನ್ ಬರೋಣ? ಹ್ಯಾಡ್. ಕಮ್ ಇದ್ರೆ V3 ಏನು? ವಿದ್ಯಾರ್ಥಿಗಳೇ, V1 ಹೇಳಿ. COME come. What is V2? CAME come. What is V3? Again come. ಇಲ್ಲಿರುವಂತದ್ದು V1, right? But ನಾವು ಬರಿಬೇಕಿರೋದು V3 come ಅಂತ. ಎಲ್ಲ ಪಂಕ್ಚುಯೇಷನ್ ಮಾರ್ಕ್ ತೆಗೆದು ಇಲ್ಲೊಂದು ಫುಲ್ ಸ್ಟಾಪ್ ಬಿಡ್ಬೇಕು. ಇಷ್ಟು ಸರಳವಾಗಿ ನಿಮ್ಮ ಎಕ್ಸಾಮ್ ಅಲ್ಲಿ ಕೊಡೋದಿಲ್ಲ. ನಿಮ್ಗೊಂದು ಲೆಸನ್ ಇದೆ, ಫಿಫ್ತ್ ಲೆಸನ್ ಆಗಿದೆ ಇಲ್ಲ ಗೊತ್ತಿಲ್ಲ, ಸನಿ ಮಾರ್ನಿಂಗ್ ಅಂತ ಆಗಿದೆಯಾ? ಮಾಡ್ತಾರೆ. ಆ ಲೆಸನ್ ಇಂದ ಸಾಕಷ್ಟು ಡೈರೆಕ್ಟ್ ಇಂಡೈರೆಕ್ಟ್ ಸ್ಪೀಚ್ ಕೇಳೋದು ಅದ್ರೇನೆ. ಅಲ್ಲಿ ಡಾನಲಾರ ಡಾನ್ ಗೊಂಜಲ್ ಅಂತ ಬರ್ತಾರೆ. ಆ ಪಾಠ ಕೇಳಿ ಅದ್ಭುತವಾಗಿದೆ ಆ ಲೆಸನ್. ಇನ್ನೊಂದು ಲೆಸನ್ ಇದೆ ನಿಮಗೆ, ಗಾರ್ಡ್ನರ್ ಅಂತ, ನಮ್ಮ ಕನ್ನಡಿಗರು ಪಿ ಲಂಕೇಶ್ ಅವರು ಬರ್ದಿರೋದು, ಅದನ್ನ ಇಂಗ್ಲಿಷ್ ಅಲ್ಲಿ ಅನುವಾದ ಮಾಡಿದ್ದಾರೆ. ತಮ್ಮಣ್ಣ ಬಸವಯ್ಯ ಅಂತ ಒಂದು ಟಾಪಿಕ್ ಬರ್ತದೆ. ಇನ್ನೂ ಸಾಕಷ್ಟು ಕ್ವಶನ್ಸ್ ಗಳನ್ನು ಕೇಳ್ತಾ ಹೋಗ್ತಾರೆ ವಿದ್ಯಾರ್ಥಿಗಳು. ಈಗ ನಾನೊಂದು ಲೀಸ್ಟ್ ಮಾಡ್ತಾ ಇದ್ದೇನೆ, ರಬ್ ಮಾಡಿರ್ತೇನೆ, don't worry. ನಿಮಗೆ ಸೆಕೆಂಡ್ PUC ಏನೇನು ಗೊತ್ತಿರಬೇಕು. Wait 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 wait, patience patience, be patient, don't be a patient, just a moment, wait wait wait. Student syllabus ಹೇಳ್ತೀನಿ, ಬರ್ಕೊಳ್ಳಿ. First one, ಓದಿ ಏನಿದೆ? ಓದಿ ಎಲ್ರು. ಟೆನ್ಸ್ ಮುಖ್ಯವಾಗಿ ಎಷ್ಟಿದೆ? ಮೊದಲನೇದು, 2, 3, ಪ್ರತಿಯೊಂದು 4 ಅಂದ್ರೆ ಇಲ್ಲಿ 12 ಟೆನ್ಸ್ಗಳಿದಾವೆ. ಅದು ನಿಮಗೆ ಗೊತ್ತಾಗ್ಬೇಕು. ವಿದ್ಯಾರ್ಥಿಗಳೇ, ನಿಮ್ಮ ಕ್ಲಾಸ್ ಏನಾದ್ರೂ ನನಗೆ ಇಂಗ್ಲಿಷ್ ಕ್ಲಾಸ್ ಅಲ್ಲಿ ನಾನಿದ್ರೆ 1 ಅವರ್ ಅಲ್ಲಿ 12 ಟೆನ್ಸ್ ನ ಪರ್ಫೆಕ್ಟ್ ಮಾಡಿಸ್ತೀನಿ. ಟ್ರಿಕ್ಸ್ ಗಳಿದಾವೆ, ಅವೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಅಲ್ಲಿ ಬಳಸುವಂತ ಟ್ರಿಕ್ಸ್ಗಳು. ಸುಮಾರು ವಿದ್ಯಾರ್ಥಿಗಳು ಫಿಫ್ತ್ ಸ್ಟ್ಯಾಂಡರ್ಡ್ ಇಂದ ಡಿಗ್ರಿವರೆಗೂ ಬಂದ್ರು ಕೂಡ ಟೆನ್ಸ್ ಅಲ್ಲಿ ಸಮಸ್ಯೆ ಇರುತ್ತೆ, ಬರೆದ್ರು ಕೂಡ ಕಂಪ್ಲೀಟ್ ಗೊತ್ತಿರೋದಿಲ್ಲ. 1 ಅವರ್ ಅಲ್ಲಿ ಟೆನ್ಸ್ ಎಲ್ಲರೂ ರೆಡಿ ಆಗ್ಬೋದು ಅಂತ ಹೇಳ್ಕೊಡ್ತೀನಿ. ಟೆನ್ಸ್ ನಿಮಗೆ ಗೊತ್ತಿದೆ ಅಂದ್ರೆ ವಾಯ್ಸ್ ಟಾಪಿಕ್ ನ ಈಸಿಯಾಗಿ ಬರಿಬಹುದು. ಯಾವುದು? Active voice and passive voice. Tense ಗೊತ್ತಿದ್ರೆ, ಈಗ ನೋಡಿದ್ರಲ್ಲ ಸ್ಪೀಚ್ ಅಂತ, ಯಾವುದು? ಡೈರೆಕ್ಟ್ ಇನ್ ಸ್ಪೀಚ್. ಟೆನ್ಸ್ ಗೊತ್ತಿದ್ರೆ ಮಾತ್ರ ಬರೆಯಕ್ ಬರುತ್ತೆ, ಇಲ್ಲ ಬರೆಯಕ್ ಬರಲ್ಲ. ನಾಲ್ಕನೇ ಟಾಪಿಕ್ ಟ್ಯಾಗ್ ಕ್ವಶನ್ ಕೇಳಿರ್ತೀರಾ, ರೈಟ್? ಎಸ್, ಕ್ವಶನ್ ಟ್ಯಾಗ್ ಅಂತ ಫಸ್ಟ್ PUC ಇರ್ಬೋದು, ನೀವು ಎಕ್ಸಾಮ್ ಅಲ್ಲಿ ಕೇಳದೆ ಇರ್ಬೋದು. ಆದರೆ ಟೆನ್ಸ್ ಗೊತ್ತಿದ್ರೆ ಮಾತ್ರ ಟ್ಯಾಗ್ ಕ್ವಶನ್ 5 ನಿಮಿಷ ಟಾಪಿಕ್, 5 ನಿಮಿಷದಲ್ಲಿ. ನೆಕ್ಸ್ಟ್ ನಂಬರ್ 5, ಫ್ರೇಮ್ ಕ್ವಶನ್ ಕೇಳಿದಿರಾ? ಕೇಳಿದಿರಾ ಇಲ್ವಾ? ಎಸ್. ಈ ಫ್ರೇಮ್ ಕ್ವಶನ್ ಟಾಪಿಕ್ ನೀವು ಕಲಿಬೇಕಂದ್ರೂ ಕೂಡ ಟೆನ್ಸ್ ಗೊತ್ತಿದ್ರೆ ಮಾತ್ರ, ಇಲ್ಲ ಬರೆಯಕ್ ಬರಲ್ಲ. ಆರನೇ ಟಾಪಿಕ್ ಡಿಗ್ರೀಸ್ ಅಂತ ಕೇಳಿದೀರಾ? ಯಾವ್ದು ಗೊತ್ತಾ? Positive degree, comparative degree, superlative. ಈ ಡಿಗ್ರೀಸ್ ಟಾಪಿಕ್ ನಿಮ್ಗೆ ಅರ್ಥ ಆಗ್ಬೇಕಂದ್ರೂ ಕೂಡ ಟೆನ್ಸಸ್ ಬೇಕು. ಇದಷ್ಟೇ ಅಲ್ಲ, ನಂಬರ್ 7, ಸೆಕೆಂಡ್ PUCಗೆ ಒಂದು 5 ಅಂಕದ ಪ್ರಶ್ನೆ ಇದೆ. ಯಾವ್ದು ಗೊತ್ತಾ? ಒಂದು ಪ್ಯಾರಾಗ್ರಾಫ್ ಕೊಡ್ತಾರೆ, ಪ್ಯಾರಾಗ್ರಾಫ್ ಕೆಳಗಡೆ 10 ಪ್ರಶ್ನೆ ಇರ್ತವೆ. ಆ ಪ್ರಶ್ನೆಗಳು, ಎಸ್ I'm coming, comprehensive passage ಅಂತ ಹೇಳ್ತಾರೆ, ಪ್ಯಾಸೇಜ್ ಅಂತ. ಆ ಪ್ಯಾಸೇಜ್ ಓದಿ ನೀವು ಅರ್ಥ ಮಾಡ್ಕೋಬೇಕಂದ್ರೆ ಟೆನ್ಸ್ ಗೊತ್ತಿದ್ರೆ ಮಾತ್ರ ಗೊತ್ತಾಗ್ತದೆ, ಇಲ್ಲ ಅಂದ್ರೆ ನಿಮ್ಗೆ ಐಡಿಯಾ ಬರೋದಿಲ್ಲ. ಸೊ ಪ್ಯಾಸೇಜ್ ಅಂತ ಹೇಳೋದು, ರೈಟ್? ಎಷ್ಟು ಟಾಪಿಕ್ ಆಯ್ತು ಟೋಟಲ್? 7. ಮೊದಲನೇ ಟಾಪಿಕ್ ನಿಮ್ಗೆ ಚೆನ್ನಾಗಿ ಗೊತ್ತಿದ್ದಿದ್ರೆ ಟೆನ್ಸಸ್, ಉಳಿದ 6 ಪ್ಯಾಸೇಜ್, 6 ಕಂಟೆಂಟ್ಗಳೇನಿದೆ ಅಲ್ವಾ, ಟೆನ್ಸ್ ಗೊತ್ತಿದ್ರೆ ಮಾತ್ರ ಬರಕ್ ಬರುತ್ತೆ. ಇದು ಕೂಡ ಇಂಪಾರ್ಟೆಂಟ್. ಇದಾದ್ಮೇಲೆ ನೆಕ್ಸ್ಟ್ ನಿಮ್ ಎಕ್ಸಾಮ್ ಅಲ್ಲಿ ಕೇಳುವಂತದ್ದು ಆರ್ಟಿಕಲ್ಸ್ ಅಂತ ಕೇಳಿದ್ರೆ, ಆರ್ಟಿಕಲ್ಸ್ ಅಂತ ಎಷ್ಟು ಟೈಪ್ ಇದೆ? 3 ಟೈಪ್ ಅನ್ನೋರ್ ಕೈ ಎತ್ತಿ. 3 ಟೈಪ್ ಇದೆ ಅನ್ನೋದು ಫೈನ್. ಎರಡು ಟೈಪ್ ಇದೆ ಅನ್ನೋರ್ ಕೈ ಎತ್ತಿ. ಓಕೆ, 2 ವಿಧ ಇದೆ, ಒಂದು ಡೆಫಿನೆಟ್, ಇನ್ನೊಂದು ಇಂಡೆಫಿನೆಟ್. ಈಗ ಪ್ರಶ್ನೆ ಕೇಳ್ತೀನಿ, ಕರೆಕ್ಟ್ ಆಗಿ ಹೇಳಿ. ಇಂಡೆಫಿನೆಟ್ ಆರ್ಟಿಕಲ್ಸ್ ಗಳು ಯಾವ್ದ್ಯಾವು? ನಿಮಗ್ ಗೊತ್ತಿಲ್ಲ. ಇಂಡೆಫಿನೆಟ್ ಆರ್ಟಿಕಲ್ಸ್ ಯಾವ್ಯಾವು ಅಲ್ಲ, ಇಂಡೆಫಿನೆಟ್ ಆರ್ಟಿಕಲ್ಸ್ ಯಾವ್ದು ಒಂದೇ ಇದೆ, ಅದೇ ದ.
Yes or no? Indefinite articles ಯಾವ್ದ್ಯಾವ್ದು? A and an ಎರಡಿದೆ. ಡೆಫಿನೆಟ್ ಆರ್ಟಿಕಲ್ ಯಾವುದು ಗೊತ್ತಾಯ್ತಲ್ವಾ? ಆರ್ಟಿಕಲ್ಸ್ ಅಲ್ಲಿ ಇಂಡೆಫಿನೆಟ್ ಆರ್ಟಿಕಲ್ಸ್ ಯಾವ್ದಾವ್ದಪ್ಪ? ಎ ಮತ್ತೆ definite article one and only. ಇದ್ರದ್ದು ಒಂದೆರಡು ಎಕ್ಸಾಂಪಲ್ ನೋಡೋಣ. ಆರ್ಟಿಕಲ್ ಎ ಮತ್ತೆ ಆನ್ ಅನ್ನ ಬಳಸಿ ಅಂತ. ನಂಬರ್ 1, ಇಲ್ಲಿ ನಾನು ಬರ್ದಿರೋದು 1 ರುಪಿ ಕಾಯಿನ್ ಅಂತ. ಏನ್ ಬರ್ದಿರೋದು? 1 rupee coin. ಇದಕ್ಕೆ ಆರ್ಟಿಕಲ್ ಎ ಬಳಸೋಣ, ಆನ್ ಬಳಸೋಣ? ಆನ್ ಅನ್ನೋರ್ ಕೈ ಎತ್ತಿ. ಗೆಸ್ಸಿಂಗ್ ಯಾರು ಇಲ್ಲ. ಎ ಅನ್ನೋರ್ ಕೈ ಎತ್ತಿ. ಅದು ಸುಮಾರು ಜನರಿಗೆ ಗೊತ್ತಿಲ್ಲ. ವಿದ್ಯಾರ್ಥಿಗಳೇ, ಈ ಟಾಪಿಕ್ ನ ಎ ಮತ್ತೆ ಆನ್ ಅನ್ನ 2 ನಿಮಿಷದಲ್ಲಿ ನಿಮಗೆ ಕಲಿಸ್ಬಿಡ್ತೀನಿ. ಕಲಿಯೋಣ ಹಾಗಾದ್ರೆ? ಬಸ್ ಲೇಟ್ ಆಗ್ತಾ ಇದೆಯಾ? ದಿನ ಇರ್ತದ್ರಿ ಬಸ್, ಈ ತರ ಸಿಗೋದಿಲ್ಲ. ಎರಡೇ ನಿಮಿಷ, ಎರಡೇ ನಿಮಿಷ ಬಿಟ್ಬಿಡ್ತೀನಿ, ಎರಡೇ ನಿಮಿಷ. ವಿದ್ಯಾರ್ಥಿಗಳೇ, ಇದೇನಿದು? ಬಸ್ ಲೇಟ್ ಆಗ್ತದೆ. ಆಯ್ತು ವಿದ್ಯಾರ್ಥಿಗಳೇ, yes definitely 2 minutes students, 2 ನಿಮಿಷ. ಆರ್ಟಿಕಲ್ ಎ ಅನ್ನ ಕಲ್ಕೊಂಡು ಹೋಗ್ತೀವಿ. ಇದೇನಿದು? ಇದು ಅ ಇಂದ ಅಹ ಮಧ್ಯದ ಯಾವುದೇ ಸೌಂಡ್ ಬಂದ್ರೆ ಆನ್ ಬಳಸ್ಬೇಕು. ಏನ್ ಬಳಸೋಣ? ಇಲ್ಲಿ ನೋಡಿ, ಇನ್ನೊಂದು ಕ ಇಂದ ಇದೇನಪ್ಪ ಇದು? ನ್ಯಾ ಮಧ್ಯ ಬಂದ್ರೆ ಎ ಬಳಸಬೇಕು. ಎರಡು ಎಕ್ಸಾಂಪಲ್ ಹೇಳ್ತೀನಿ. ಇಲ್ಲೇನಿದೆ ಇದು? ಗಟ್ಟಿಯಾಗಿ ಓದಿ. 1 rupee coin. ಎರಡನೇದು ನೋಡಿ, ಇಲ್ಲಿ ANIMAL. ಇದೇನಿದು? ಕರೆಕ್ಟ್ ಆಗಿ ಓದಿ. ಎನಿಮಲ್ ಅಲ್ಲ, animal. Right. Next PENCIL. ಹೇಗೆ ಓದ್ತೀರಾ ಇದು? ಪೆನ್ಸಿಲ್ ಅಲ್ವಾ? ನೆಕ್ಸ್ಟ್ BOY. ಹೇಗೆ ಓದ್ತೀರಾ? ಕರೆಕ್ಟಾ? ಈಗ ಕೊನೆ ಎಕ್ಸಾಂಪಲ್ EGG.
ಈಗ ನೀವ್ ಹೇಳಿ, 1 ರುಪಿ ಕಾಯಿನ್ಗೆ ಎ ಬಳಸೋಣ, ಆನ್ ಬಳಸೋಣ? ಆನ್ ಬಳಸೋಣ. Wrong answer. ನೋಡೋಣ, ಇದೊಂದು ಕಲ್ತ್ಬಿಟ್ಟು ಇದು ಮಾಡೋಣ. ಅನಿಮಲ್ಗೆ ಆನ್ ಅನಿಮಲ್, ಅನಿಮಲ್? ಆನ್ ಬರ್ತದ, ಸರಿ ಇದೆ. ಪೆನ್ಸಿಲ್ಗೆ ಅ ಪೆನ್ಸಿಲ್, ಆನ್ ಪೆನ್ಸಿಲ್? ಸರಿ ಇದೆ. ಬಾಯ್, ಎಗ್, ಆನ್ ಎಗ್ ಬರ್ಬೋದು, ರೈಟ್? ಹಾಗಾದ್ರೆ ಇದೊಂದು ಹೇಳ್ಬಿಡಿ, UNION, union, ಅನ ಆನ್? ಅ ಅನ್ನೋರು ಎಷ್ಟು ಜನ? ಆನ್ ಅನ್ನೋರು ಎಷ್ಟು ಜನ? ಆನ್. ಈಗ ನಾನು ಹೇಳಿದ್ದೆ ಸೌಂಡ್ ಹೇಗೆ ಚೆಕ್ ಮಾಡ್ಬೇಕು ಅಂತ ಅಲ್ವಾ? ಇದು ಓದಿ ಏನಿದೆ? ಮೊದಲನೇ ಸೌಂಡ್ ಏನ್ ಬಂತು? ವ ಅಲ್ವಾ? ರೈಟ್? ಈ ಒಂಟೆ ವನ ಅಥವಾ ವಜ್ರ ವನ? ಇದು ಬ್ರಿಟಿಷ್ ಇಂಗ್ಲಿಷ್ ಅಲ್ಲಿ ಒಂಟೆ ವ ಅನ್ನೋದಿಲ್ಲ, ವಜ್ರ ವ ಅಂತದೆ, ತಿಳ್ಕೊಳ್ಳಿ. ವ ಅನ್ನೋದಕ್ಕೆ ಅ ಇಂದ ಅಮ್ಮ ಹ ಮಧ್ಯೆ ಬರ್ತದ ಅಥವಾ ಕ ಇಂದ ಜ್ಞ ಮಧ್ಯೆ ಬರ್ತದ? ಕ ಇಂದ ಜ್ಞ ಮಧ್ಯೆ ಬರುತ್ತೆ. ಕ ಇಂದ ಜ್ಞ ಮಧ್ಯೆ ಬಂದ್ರೆ ಏನ್ ಬಳಸಬೇಕು? ಹಾಗಾಗಿ ಇಲ್ಲಿ ಎ ಬರುತ್ತೆ. ನೆಕ್ಸ್ಟ್ ಇದೊಂದು ಏನಿದೆ? ಎಲೆಡಿ. ಇದೇನಿದು ಸರ್? ಬನ್ನಿ ಬನ್ನಿ ಬೇಗ. ಇದೇನಿದು? ಅನಿಮಲ್ ಅಲ್ವಾ? ಏನ್ ಸೌಂಡ್ ಬಂತು? ಮೊದಲನೇ ಸೌಂಡು ಏನು? ಅ ಎಲ್ಲಿ ಬರುತ್ತೆ? ಅ ಇಂದ ಅಮ್ಮ ಹ ಮಧ್ಯ. ಹಾಗಾದ್ರೆ ಏನ್ ಬಳಸೋಣ? ನೆಕ್ಸ್ಟ್ ಇದೇನಿದು? ಸೌಂಡ್ ಏನಿದೆ? ಸೌಂಡ್ ಏನಿದೆ? ಪೆನ್ಸಿಲ್ ಪ ಇದೆ. ಅ ಇಂದ ಅಮ್ಮ ಹನ, ಕ ಇಂದ ಜ್ಞಾನ. ಕ ಇಂದ ಜ್ಞ ಬಂದ್ರೆ ಏನ್ ಬರೀತೀರ? ಅ ಬರೀತೀರ. ನೆಕ್ಸ್ಟ್ ಬಾಯ್ ಅಂತ ಇದೆ, ಸೌಂಡ್ ಏನಿದೆ? ಬ. ಕನ್ನಡದಲ್ಲಿ ಏನು? ಬ. ಅನ ಆನ? ಎಸ್. ಹಾಗಾದ್ರೆ ಏನ್ ಬರೆಯೋಣ? ಏಕು ಎ ಆನ ಏನ? Thank you so much. ಖಂಡಿತ ಕಂಪ್ಲೀಟ್ ಆಗಿದೆ. ವಿದ್ಯಾರ್ಥಿಗಳು ಚಪ್ಪಾಳೆ ಕೂಗಿಸ್ರೆ ಆಮೇಲೆ ಮಾತಾಡ್ತೀನಿ. ಆಗಿದೆಯಾ? Thank you so much. ವಿದ್ಯಾರ್ಥಿಗಳೇ, ಈ ಒಂದು ವರ್ಕ್ಶಾಪ್ ಏನಿದೆ ಅಲ್ವಾ, ಪ್ರತಿಯೊಬ್ಬ PUC first year, second year, commerce, arts, science students ಗಳಿಗೆ ನಿಮ್ಗೋಸ್ಕರ ಬರ್ತಾ ಇದ್ದೀನಿ. ಸಾಕಷ್ಟು ಗ್ರಾಮರ್ ಇದೆ, ಅದೆಲ್ಲ ನಾನು ನಿಮಗೆ ಹೇಳ್ಕೊಡ್ತೇನೆ. ಧನ್ಯವಾದ. Thank you so much.
ಒಂದೆರಡು ನಿಮಿಷ. PUC first year ಮತ್ತು ಸೆಕೆಂಡ್ ಇಯರ್ ವಿದ್ಯಾರ್ಥಿಗಳಿದೆಲ್ಲ.